ವಾರ್ತೆಗಳ ವಿವರ. ಬಿಸಿಲಿನ ತಾಪಮಾನ ಹೆಚ್ಚಾದಂತೆ ರಾಜಕೀಯ ತಾಪಮಾನ ಹೆಚ್ಚಾಗ್ತಿದೆ. ದೇಶದಲ್ಲಿ, ರಾಜ್ಯದಲ್ಲಿ ನಮ್ಮ ಗುರಿ ಏನಿತ್ತೋ ಆ ಗುರಿ ಮುಟ್ಟುವ ದಿಕ್ಕಿನಲ್ಲಿ ಯಾವುದೇ ಅನುಮಾನ ಇಲ್ಲ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದರು. ಇನ್ನು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಿನ್ನೆ ಯುಗಾದಿ ಹಬ್ಬ ಮುಗಿದಿದೆ. ಯುಗಾದಿ ಹಬ್ಬ ಹಿನ್ನೆಲೆಯಲ್ಲಿ ನಿನ್ನೆ ಮತದಾರರಿಗೆ ತೊಂದರೆ ಕೊಡಲಿಲ್ಲ. ನಿನ್ನೆ ಸಂಜೆ ಮರಳಿ ಬಂತು ಯುಗಾದಿ, ಮರಳಿ ಬರಲಿ ಮೋದಿ ಅಂತ ಮಹಿಳಾ ಕಾರ್ಯಕರ್ತೆಯರು ಆಚರಿಸಿದ್ರು. ಇಂದು ಶಿಕಾರಿಪುರ ತಾಲೂಕಿನ ಕಡೆಗಳಲ್ಲಿ ಪ್ರವಾಸ ಮಾಡ್ತೇನೆ. ಶಿವಮೊಗ್ಗ ಕ್ಷೇತ್ರದಲ್ಲಿ ಎಲ್ಲ ಶಕ್ತಿ ಒಂದಾಗಿವೆ, ಗೆಲ್ಲುವ ವಿಶ್ವಾಸವಿದೆ ಎಂದು ವ್ಯಕ್ತಪಡಿಸಿದರು. ಇನ್ನು ಯಡಿಯೂರಪ್ಪ ಅವರ ಅಭಿವೃದ್ಧಿ ಕಾರ್ಯ, ರಾಘವೇಂದ್ರ ಎಂಪಿಯಾಗಿ ಜನರ ಮಧ್ಯೆ ಇದ್ದು ಕಳೆದ ಐದು ವರ್ಷದಲ್ಲಿ ಮಾಡಿದ ಕೆಲಸ ಕಾರ್ಯ, ದೇಶಕ್ಕೋಸ್ಕರ ದೇಶದ ಹಿತದೃಷ್ಟಿಯಿಂದ ಮೋದಿ ಪ್ರಧಾನಮಂತ್ರಿ ಆಗಬೇಕು ಎಂಬ ಪರಿಕಲ್ಪನೆ ಇದೆ. ಪ್ರಜ್ಞಾವಂತ ಮತದಾರರು, ಶೋಷಿತ ಪೀಡಿತ ಮತದಾರರು ಬಿಜೆಪಿಗೆ ಬೆಂಬಲಿಸ್ತಾ ಇದ್ದಾರೆ. ನಮ್ಮ ಪ್ರವಾಸದ ವೇಳೆ ದೊಡ್ಡ ಸಂಖ್ಯೆಯಲ್ಲಿ ಹೊಸ ಮತದಾರರು, ಯುವಕ ಯುವತಿಯರು ಭಾಗವಹಿಸ್ತಾ ಇದ್ದಾರೆ. ಬಿಜೆಪಿ ಹಣಬಲದ ಧರ್ಮದ ಆಧಾರದಲ್ಲಿ ಮತ ಕೇಳ್ತಾ ಇದೆ. ಮಧು ಬಂಗಾರಪ್ಪ ಆರೋಪ ವಿಚಾರವಾಗಿ ಮಾತನಾಡಿದ ಅವರು, ಅವರು ಅರವತ್ತ ಏಳು ವರ್ಷದಿಂದ ಅದೇ ಕೆಲಸ ಮಾಡಿದ್ದಾರೆ. ಆ ಪಕ್ಷದ ಪರಿಸ್ಥಿತಿ ಏನಾಗಿದೆ ಅಂತ ಗೊತ್ತಾಗಿದೆ. ಇದೇ ತಿಂಗಳ ಹದಿನೆಂಟರಂದು ನಾಮಪತ್ರ ಸಲ್ಲಿಸ್ತಾ ಇದ್ದೇನೆ. ಯಡಿಯೂರಪ್ಪ, ಎಚ್ ಡಿ ಕುಮಾರಸ್ವಾಮಿ, ಹಿಂದುಳಿದ ವರ್ಗದ ಮುಖಂಡರು ಭಾಗವಹಿಸುತ್ತಾರೆ. ರಮಣಶ್ರೇಷ್ಠಿ ಪಾರ್ಕ್ನಿಂದ ಮೆರವಣಿಗೆ ಹೊರಟು ನಾಮಪತ್ರ ಸಲ್ಲಿಸುತ್ತೇನೆ ಅಂತ ಹೇಳಿದ್ರು.
ಮುಗಿಸ್ಕೊಂಡು ನಿನ್ನೆ ಆದಷ್ಟು ಮತದಾರರಿಗೆ, ಕಾರ್ಯಕರ್ತರಿಗೆ ತೊಂದರೆ ಮಾಡೋದು ಬೇಡ, ಅವರ ಹಬ್ಬವನ್ನು ಆಚರಣೆ ಮಾಡ್ಕೊಂಡ್ಲಿ ಅಂತ ಹೇಳಿ ನಿನ್ನೆ ಸಂಜೆ ಮರಳಿ ಬಂತು ಯುಗಾದಿ, ಮರಳಿ ಬರಲಿ ಮೋದಿಜಿಯವರು ಅಂತ ಹೇಳಿ ಒಂದು ಸ್ಲೋಗನ್ ಅಡಿಯಲ್ಲಿ ನಮ್ಮ ಮಹಿಳಾ ಮೋರ್ಚಾದ ತುಂಬಾ ಒಳ್ಳೆ ರೀತಿಯಿಂದ ಕಾರ್ಯಕ್ರಮಗಳು ನಿನ್ನೆ ಆಯಿತು. ಇವತ್ತು ಕೂಡ ಶಿಕಾರಿಪುರ ತಾಲೂಕು ಕಡೆಯಿಂದ ನಾನು ಪ್ರವಾಸವನ್ನು ಶುರು ಮಾಡ್ತಾ ಇದ್ದೀನಿ. ನೂರಕ್ಕೆ ನೂರು ಹೇಗೆ ಬಿಸಿಲಿನ ತಾಪಮಾನ ಹೆಚ್ಚಾಗ್ತಾ ಇದೆಯೋ ಹಾಗೆ ರಾಜಕೀಯ ತಾಪಮಾನ ಕೂಡ ಹೆಚ್ಚಿಗೆ ಆಗ್ತಾ ಇದೆ. ಆದರೆ ದೇಶದಲ್ಲಿ, ರಾಜ್ಯದಲ್ಲಿ ನಮ್ಮ ಗುರಿ ಏನಿತ್ತು ಆ ಗುರಿಯನ್ನ ನಿಶ್ಚಿತವಾಗಿ ನಾವು ಮುಟ್ಟುವಂತ ದಿಕ್ಕಿನಲ್ಲಿ ಯಾವುದೇ ಅನುಮಾನಗಳಿಲ್ಲ, ಇನ್ಕ್ಲೂಡಿಂಗ್ ಶಿವಮೊಗ್ಗ. ಎಲ್ಲ ಶಕ್ತಿಗಳು ಕೂಡ ಒಂದಾಗಿದೆ. ಅದರ ವಿಶ್ವಾಸ ಇದೆ. ಯಾವುದೇ ಸಂದರ್ಭದಲ್ಲೂ ಕೂಡ ಪೂಜ್ಯ ಯಡಿಯೂರಪ್ಪ ಸಾಹೇಬರು ಮಾಡಿದಂಥ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಕಾರ್ಯಗಳು ಇರ್ಬೋದು, ಒಬ್ಬ ರಾಘವೇಂದ್ರ ಒಬ್ಬ ಎಂ ಪಿ ಆಗಿ ಜನರ ಮಧ್ಯೆ ಇದ್ದು ಕಳೆದ ಐದು ವರ್ಷದಲ್ಲಿ ಮಾಡಿದಂಥ ಕೆಲಸ ಕಾರ್ಯಗಳಿರ್ಬೋದು, ವಿಶೇಷವಾಗಿ ದೇಶಕ್ಕೋಸ್ಕರ ಮೋದಿಜಿಯವರು ದೇಶದ ಹಿತದೃಷ್ಟಿಯಿಂದ ಮೋದಿಜಿಯವರು ಆಗ್ಬೇಕು ಅನ್ನೋದೇನ ಪರಿಕಲ್ಪನೆ ಏನಿದೆ ಆ ದಿಕ್ಕಲ್ಲಿ ಪ್ರಜ್ಞಾವಂತ ಮತದಾರರು ನಮ್ಮ ಶೋಷಿತ ಪೀಡಿತ ಸಮಾಜ ಬಂಧುಗಳು ಕೂಡ ಎಲ್ಲರೂ ಒಟ್ಟಾಗಿ ಸೇರಿ ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲವನ್ನು ಕೊಡ್ತಾರೆ. ಮತ್ತು ವಿಶೇಷವಾಗಿ ನನ್ನ ಪ್ರವಾಸದಲ್ಲಿ ನಾನು ಬದಲಾವಣೆಯನ್ನ ನೋಡ್ತಾ ಇರೋದು ಫಸ್ಟ್ ಟೈಮ್ ವೋಟರ್ಸ್ ಮತ್ತೆ ಯಂಗ್ ಯಂಗ್ ಯಂಗ್ಸ್ಟರ್ಸ್ಗಳು ತುಂಬಾ ದೊಡ್ಡ ಸಂಖ್ಯೆಯಲ್ಲಿ ಯುವಕರು ಯುವತಿಯರು ಭಾಗವಹಿಸ್ತಾ ಇರೋದು ಒಂದು ಹೊಸ ಒಂದು ವಿಶ್ವಾಸಕ್ಕೆ ನನಗೆ ಅದೊಂದು ತುಂಬಾ ಅನುಕೂಲ ಆಗಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯುಗಾದಿ ಹಬ್ಬವನ್ನು.